ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೇ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ. ವೃಷಾಹಿ ವೃಷಭೋ ವಿಷ್ಣುರ್ವೃಷಪರ್ವಾ ವೃಷೋದರಃ ವೃಷೋದರಃ ವರ್ಧನೋ ವರ್ಧಮಾನಶ್ಚ ವಿವಿಕ್ತಶ್ರುತಿಸಾಗರಃ. ನಮ್ಮ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಿನ್ನೆಯ ದಿನ ನಾವು ವರ್ಧನಃ ಅಂತ ಭಗವಂತನ ನಾಮವನ್ನು ಕುರಿತು ಹೇಳ್ಕೊಂಡಿದ್ದೇವೆ. ಇನ್ನು ಇವತ್ತು ವರ್ಧಮಾನಃ. ವರ್ಧಮಾನಃ ಅಂತ ಹೇಳಿದರೆ ವೃದ್ಧಿ ಹೊಂದುತ್ತಿರುವವನು. ಇಲ್ಲಿ ಈ ವರ್ಧಮಾನಃ ಎಂಬುವಂತಹ ಭಗವಂತನ ನಾಮವನ್ನು ಅವನು ಇವನು ವರ್ಧಮಾನ ಗಾಯಕ ಅಂತ ಹೇಳ್ತಾರೆ. ವರ್ಧಮಾನ ಗಾಯಕ ಅಂದರೆ ಏನರ್ಥ ಅಂದರೆ ಮೇಲಕ್ಕೆ ಬರ್ತಾ ಇರುವವನು, ಅಭಿವೃದ್ಧಿಗೆ ಬರ್ತಾ ಇರುವವನು ಅಂತ ವರ್ಧಮಾನ ಗಾಯಕ. ಈ ವರ್ಧಮಾನ ಅಂತ ಭಗವಂತನ ಹೆಸರಿಗೆ ಅದರನ್ನು ಹೇಗೆ ಕೂಡಿಸುವುದು? ಸ್ವಲ್ಪ ಏನಂತಾರಲ್ಲ, it is a critical and typical name ಭಗವಂತನಿಗೆ. ಅವನು ಹೇಗೆ ವರ್ಧಮಾನನಾಗ್ತಾನೆ, ಅವನು ವರ್ಧಮಾನನಾದರೆ ಭಗವಂತನ ಹೇಗಾಗ್ತಾನೆ ಎಂಬುವಂತಹ ಒಂದು ಟಿಪಿಕಲ್ ಇಶ್ಯೂ ಈ ಹೆಸರಿಗೆ ಹೆಸರಿನಲ್ಲಿದೆ. ನೋಡೋಣ. ವರ್ಧಮಾನ ಅಂತ ಹೇಳಿದರೆ ವರ್ಧಮಾನಂ ಸಾರ್ವಕಾಲಿಕ ಶಾನಚ್ ತಾಚ್ಛೇಲ್ಯಾರ್ಥಶ್ಚ ಅನಶ್ವ ಸದಾ ವೃಧಂ ಸದಾ ಪೂರ್ಣಂ. ಋಗ್ಭಾಷ್ಯ ಟೀಕಾ ಹೇಳ್ತಾ ಇದೆ. ನಿತ್ಯವೂ ಪೂರ್ಣನಾಗಿರ್ತಾನೆ ಅವನು, ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಸದಾ ಪೂರ್ಣನಾಗಿರ್ತಾನೆ. ಅದೇ ವರ್ಧಮಾನ ಅಂತ ಹೆಸರು. ಅಂದರೆ ಅವನಲ್ಲಿ ಕೆಲವು ಕಾಲ ಪೂರ್ಣವಾಗಿರೋದು, ಕೆಲವು ಕಾಲ ಅಪೂರ್ಣವಾಗಿರೋದು, ಕೆಲವು ಕಾಲ ಸ್ವಲ್ಪ ತುಂಬಿರೋದು, ಈ ರೀತಿ ಇಲ್ಲ. ನಿತ್ಯವೂ ಅವನು ಪೂರ್ಣನಾಗಿರ್ತಾನೆ. ಯಾಕೆ? ಪೂರ್ಣಮದಃ ಪೂರ್ಣಮೀದಂ. ಈ ಅಪೂರ್ಣತ ಎಂಬುದು ದೋಷ. ಆ ಅಪೂರ್ಣತ ಎಂಬ ದೋಷ ಅವನಲ್ಲಿಲ್ಲ. ಆದ ಕಾರಣ ಅವನು ನಿತ್ಯವೂ ಪೂರ್ಣನಾಗಿರ್ತಾನೆ. ಇನ್ನು ಮುಂದೆ ಎರಡು ಮೂರು ಪ್ರಮಾಣಗಳಲ್ಲಿ ವರ್ಧಮಾನ ಎಂಬ ಶಬ್ದಕ್ಕೆ ಭಗವಂತನ ನಾಮವನ್ನು ಹೇಗೆ ಕೂಡಿಸಬೇಕು, ಭಗವಂತನ ಅವನ ಭಗವತ್ ತತ್ವಕ್ಕೆ ಚ್ಯುತಿ ಬಾರದೆ ಹೇಗೆ ಕೂಡಿಸಬೇಕು, ಭಗವಂತನ ಲಕ್ಷಣಗಳಿಗೆ ಯಾವ ಚ್ಯುತಿ ಬರದೆ ಹೇಗೆ ಕೂಡಿಸಬೇಕು ಅಂತ ಹೇಳ್ತಾರೆ. ಸ ನ ಸಾಧುನಾ ಕರ್ಮಣ ಭೂಯಾನ್, ಬೃಹದಾರಣ್ಯಕ ಉಪನಿಷತ್ತು. ಏಷ ನಿತ್ಯೋ ಮಹಿಮಾ ಬ್ರಾಹ್ಮಣಸ್ಯ ನ ಕರ್ಮಣ ವರ್ಧತೆ ನೋಕನಿಯಾನ್, ಬೃಹದಾರಣ್ಯಕ ಉಪನಿಷತ್ತು. ಗೀತಾಭಾಷ್ಯ. ನ ಕರ್ಮಣ ಇತಿ ತು ಕರ್ಮಣಾನಪಿ ನ ಕಿಮು ಸ್ವಯಮಿತಿ. ಇನ್ನು ವೃದ್ಧಿ ಲಕ್ಷಣ ವಿಕ್ರಿಯಾ ಕಾರಣತ್ವೇನ ಸಂಭಾವಿತೇನ ಕರ್ಮಣಾಪಿ ಯದಾ ನ ವರ್ಧತೆ ತದಾ ಸ್ವಯಂ ಕರ್ಮಣ ವಿನಾ ನ ವರ್ಧತೆ ಇತಿ ಕಿಮು ವಕ್ತವ್ಯಮಿತಿ ವೃದ್ಧಿಲಕ್ಷಣ ವಿಕ್ರಿಯಾ ಕಾರಣತ್ವ ಮಾತ್ರ ಕಾರಣತ್ವ ಮಾತ್ರ ನಿಷೇಧಾಯ ಕೈಮುತ್ಯ ಪ್ರದರ್ಶನಾರ್ಥಂ ಅಂತ ಹೇಳ್ತಾ ಇದ್ದಾರೆ. ಇದು ಎರಡೇ ಪ್ರಮಾಣ. ಇನ್ನು ಭಗವಂತನು ಸಹಜವಾಗಿ ಅವನು ಪೂರ್ಣನಾಗೇ ಇರ್ತಾನೆ. ಅವನ ಸ್ವಾಭಾವಿಕ ಲಕ್ಷಣವೇ ಪೂರ್ಣವಾಗಿರೋದು.
ಅವನು ಯಾವಾಗಲೂ ಪೂರ್ಣನಾಗಿರ್ತಾನಾದ ಕಾರಣ ಮತ್ತು ಹೊಸದಾಗಿ ಅವನು ವೃದ್ಧಿಯನ್ನು ಹೊಂದೋದಕ್ಕೆ ಅವಕಾಶವೇ ಇರೋದಿಲ್ಲ. ಇಲ್ಲಿ ನಮಗೆ ಪೂರ್ಣವಾಗಿ ಒಂದು ತಂಬಿಗೆ ತುಂಬ ನೀರು ಹಾಕ್ಬಿಟ್ವಿ ಅಥವಾ ಹಾಲು ಹಾಕ್ಬಿಟ್ವಿ, ಅದರಲ್ಲಿ ಮತ್ತೂ ಇನ್ನೇನು ಅದರಲ್ಲಿ ವೃದ್ಧಿ ಆಗಲ್ಲ, ಯಾಕೆಂದರೆ ಅದು ತುಂಬ ಪೂರ್ಣವಾಗಿದೆ. ಅದೇ ತಂಬಿಗೆಯಲ್ಲಿ ಸ್ವಲ್ಪ ಹಾಲಿದ್ದರೆ ಅದನ್ನು ಇನ್ನು ಸ್ವಲ್ಪ ಹಾಕಿ ಅದನ್ನು ಪೂರ್ಣ ಮಾಡಿ ತಂಬಿಗೆ ತುಂಬ ಮಾಡಬಹುದು. ಆಲ್ರೆಡಿ ತಂಬಿಗೆ ತುಂಬ ತುಂಬ ಹಾಲಿದ್ದಾಗ ಇನ್ನು ಹಾಕಿದರೆ ಓವರ್ಫ್ಲೋ ಆಗುತ್ತೆ. ತುಂಬ ಪೂರ್ಣವಾಗಿ ತುಂಬಿರುವ ಹಾಲಿನ ತಂಬಿಗೆ ಇನ್ನು ಅದರಲ್ಲಿ ಮತ್ತು ವೃದ್ಧಿ ಆಗಲಿಕ್ಕೆ ಹೇಗೆ ಇರುವುದಿಲ್ಲವೋ ಹಾಗೆ ಭಗವಂತನು ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಸದಾ ನಿತ್ಯನಾಗಿ ಅವನು ಪೂರ್ಣನಾಗೇ ಇರ್ತಾನೆ. ಆ ಪೂರ್ಣನಾಗಿ ಇರುವುದೇ ಮತ್ತು ಮೂರನೇ ಪ್ರಮಾಣದಲ್ಲಿ ಉಕ್ತಂ ಇಂದ್ರಾಯ ಶಂಸ್ಯಂ ವರ್ಧನಂ ಋಗ್ವೇದ ಋಗ್ಭಾಷ್ಯ ನಿತ್ಯ ವೃದ್ಧತ್ವತೋ ವಿಷ್ಣೋರ್ವರ್ಧನಂತು ಪ್ರಕಾಶತಃ ಏತನಾಗ್ನೇ ಬ್ರಹ್ಮಣ ವಾವೃ ವಾವೃಧಸ್ವ ಸ್ಪಷ್ಟತ್ವಂಚ ಪ್ರಾಪ್ನುಹಿ ವೇದವಾಚ ಅಂತ ಹೇಳ್ತಾರೆ. ಭಗವಂತನ ಸ್ವರೂಪವನ್ನು ಸ್ಪಷ್ಟಗೊಳಿಸುವುದೇ ಅಂಬೋ ಒಂದು ಅಭಿಪ್ರಾಯದಲ್ಲೇ ಭಗವಂತನು ವೃದ್ಧಿಯನ್ನು ಹೊಂದಿದ್ದಾನೆ ಅಂತ ಅಲ್ಲಲ್ಲಿ ಹೇಳಲ್ಪಟ್ಟಿದೆ ಶಾಸ್ತ್ರದಲ್ಲಿ. ಇಲ್ಲಿ ಭಗವಂತನು ವೃದ್ಧಿ ಹೊಂದುತ್ತಾ ಇದ್ದಾನೆ ಅಂತ ಹೇಳಿದರೆ, ವೃದ್ಧಿ ಹೊಂದಿದ್ದಾನೆ ಅಂತ ಹೇಳಿದರೆ ಅವನ ಸ್ವರೂಪವನ್ನು ಮತ್ತಿಷ್ಟು ಸ್ಪಷ್ಟವಾಗಿ ಪ್ರಕಟ ಮಾಡುವುದು, ಸ್ಪಷ್ಟಗೊಳಿಸುವುದು ಎಂಬುದೇ ಅಲ್ಲಿ ಅಭಿಪ್ರಾಯವೇ ಹೊರತು ಅವನು ವೃದ್ಧಿಯಾಗಿದ್ದಾನೆ ಅಂದರೆ ಅರ್ಥ ಏನು? ಅಷ್ಟಕ್ಕೆ ಮುಂಚೆ ಅವನು ಅಪೂರ್ಣನಾಗಿದ್ದ. ಅಪೂರ್ಣತೆ ಎಂಬುದು ಭಗವಂತನಿಗೆ ದೋಷ ಆದ ಕಾರಣ ಈ ವರ್ಧಮಾನ ಎಂಬುವ ನಾಮಕ್ಕೆ ನಾವು ಅರ್ಥವನ್ನು ಹೇಳಿಕೊಳ್ಳುವಾಗ ಭಗವಂತನ ಸ್ವರೂಪವನ್ನು ಸ್ಪಷ್ಟಗೊಳಿಸುವುದೇ ಗೊಳಿಸುವುದು ಅಂತಲೇ ಅವನ ವೃದ್ಧಿಯನ್ನು ನಾವು ಹೇಳಿದ್ದಾರೆ ಹೊರತು, ಆ ರೀತಿ ಅರ್ಥ ಮಾಡ್ಕೋಬೇಕೇ ಹೊರತು ಅವನು ಅಪೂರ್ಣನಾಗಿದ್ದ, ವೃದ್ಧಿಯಾದ, ಪೂರ್ಣವ ಪೂರ್ಣತ್ವವನ್ನು ಹೊಂದಿದ ಅಂತ ಹೇಳಿದರೆ ಅವನ ಭಗವತ್ ತತ್ವವಾದ ಭಗವಂತನ ಮುಖ್ಯ ಲಕ್ಷಣವಾದ ಪೂರ್ಣತ್ವಕ್ಕೆ ಧಕ್ಕೆ ಬರುತ್ತೆ.
ಅವನು ಭಗವಂತನೇ ಆಗದೇ ಹೋಗಬೇಕಾದಂತಹ ಒಂದು ಪ್ರಸಂಗ ಬರುತ್ತೆ. ಆದ ಕಾರಣ ನಾವು ಇಲ್ಲಿ ಭಗವಂತ ಬೆಳೆದ, ವೃದ್ಧಿಯನ್ನು ಹೊಂದಿದ ಅಂತ ಹೇಳಿದಾಗ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಅವನ ಸ್ವರೂಪವನ್ನು ಸ್ಪಷ್ಟಗೊಳಿಸುವುದು ಅಷ್ಟೇ ಅಲ್ಲಿ ಅರ್ಥ. ಇನ್ನು ಕೃಷ್ಣ ಭಗವದ್ಗೀತೆಯಲ್ಲಿ ಕಾಲೋ ಅಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧ, ಪ್ರವೃದ್ಧ ಅಂದರೆ ಪರಿಪೂರ್ಣ ಅಂತ ಆಚಾರ್ಯರ ಗೀತಾ ಭಾಷ್ಯದಲ್ಲಿ ಹೇಳ್ತಾರೆ. ವೃದ್ಧಿ ಧಾತ್ವರ್ಥ ಸಾಚ ಪ್ರಶಬ್ದೇನ ದೇಶತಃ ಕಾಲತಶ್ಚ ಸದಾತನೀ ವಿವಕ್ಷತೆ ವಿವಕ್ಷಿತೇತಿ ಭಾವ ಅಂತ ಹೇಳ್ತಾರೆ. ಭಗವದ್ಗೀತೆಯಲ್ಲಿ ಭಗವಂತ ಏನು ಹೇಳ್ತಾ ಇದ್ದಾನೆ? ಸಕಲ ದೇಶ ಕಾಲಗಳಲ್ಲೂ ನಾನು ಪರಿಪೂರ್ಣನಾಗಿದ್ದೇನೆ ಅಂತ ಭಗವಂತ ಕೃಷ್ಣ ಭಗವದ್ಗೀತೆಯಲ್ಲಿ ಸ್ಪಷ್ಟವನ್ನು ಹೇಳ್ತಾ ಸ್ಪಷ್ಟವಾಗಿ ಮಾಡ್ತಾ ಇದ್ದಾನೆ. ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧ. ಇಲ್ಲಿ ಪ್ರವೃದ್ಧ ಎಂಬುವ ಗೀತಾಚಾರ್ಯನಾದ ಕೃಷ್ಣನ ಮಾತಿಗೆ ಭಾಷ್ಯಾಚಾರ್ಯರಾದಂತಹ ಮಧ್ವಾಚಾರ್ಯರು ಏನು ಹೇಳ್ತಾರೆ? ಇಲ್ಲಿ ಪ್ರವೃದ್ಧ ಅಂತ ಹೇಳಿದರೆ ಪರಿಪೂರ್ಣ ಅಂತ ಅರ್ಥ ಮಾಡ್ಕೋಬೇಕು ಅಂತ ಸ್ಪಷ್ಟವಾಗಿ ಮಧ್ವಾಚಾರ್ಯರು ಹೇಳ್ತಾರೆ. ಆದ ಕಾರಣ ಇಲ್ಲಿ ಪ್ರವೃದ್ಧ ಚೆನ್ನಾಗಿ ಬೆಳೆದಿರುವವನು, ಬೆಳೆಯುವವನು ಅಂತ ಹೇಳಿದರೆ ಪರಿಪೂರ್ಣ ಪರಿಪೂರ್ಣನು ಅಂತ ಅರ್ಥ ಮಾಡ್ಕೋಬೇಕೇ ಹೊರತು ಬೆಳೆಯುವವನು ಬೆಳೆದುತ್ತಾನೆ, ವೃದ್ಧಿಯನ್ನು ಹೊಂದುತ್ತಾ ಇದ್ದಾನೆ ಅಂತ ಅರ್ಥ ಮಾಡಿಕೋಬಾರದು. ಇನ್ನು ವರ್ಧಮಾನಂ ಸ್ವೇದಮೆ ದೇದೀಪ್ಯಮಾನಂ ಸ್ವೇ ಸದ್ಮನ್ಯಧ್ವರೇಶಂ ಸದಾವೃಧಂ ತ್ವಾ ಮುಷೇಮಸಿ. ಋಗ್ವೇದ ವರ್ಧಮಾನಂ ಸ್ವೇದಮೆ ಅಂತ ಹೇಳಿದರೆ ಋಗ್ಭಾಷ್ಯದಲ್ಲಿ ಆಚಾರ್ಯರು ದೇದೀಪ್ಯಮಾನಂ ಸ್ವೇ ಸದ್ಮನ್ಯಧ್ವರೇಶಂ ಸದಾ ವೃಧಂ ಅಂತ ಹೇಳ್ತಾ ಇದ್ದಾರೆ. ಋಗ್ವೇದದಲ್ಲಿರುವ ಅಗ್ನಿಸೂಕ್ತ ಅಗ್ನಿಸೂಕ್ತದಲ್ಲಿ ಏನು ಹೇಳಲ್ಪಟ್ಟಿದೆ ಅಂತ ಹೇಳಿದರೆ, ಭಗವಂತನನ್ನ ಅಗ್ನಿ ಎಂದು ಹೆಸರಿನಿಂದ ಸಂಬೋಧಿಸಿ ಸ್ವರ್ಗಾದಿಗಳಲ್ಲಿ ಮತ್ತು ಹೃದಯದಲ್ಲಿ ಮತ್ತೆ ಮತ್ತೆ ಪ್ರಕಾಶಿಸುತ್ತಿರುವ, ಯಾವಾಗಲೂ ಪರಿಪೂರ್ಣನಾಗಿರುವ ನಿನ್ನನ್ನು ನಾವು ಶರಣಾಗತರಾಗುತ್ತೇವೆ ಎಂದು ಋಗ್ವೇದದಲ್ಲಿರುವ ಅಗ್ನಿಸೂಕ್ತದಲ್ಲಿ ಪ್ರಾರ್ಥಿಸಲ್ಪಟ್ಟಿದೆ. ಈ ಸಾತ್ವಿಕ ಜೀವರಾಶಿಗಳು ಪುಣ್ಯ ಮಾಡಿಕೊಳ್ತಾರೆ, ಸ್ವರ್ಗಕ್ಕೆ ಹೋಗ್ತಾರೆ, ಅಲ್ಲಿ ಭಗವಂತನನ್ನು ಕಾಣ್ತಾರೆ.
ಮತ್ತು ಈ ಭಗವಂತನ ಭಗ ಭಕ್ತರಿಗೆ ಭಗವಂತ ತನ್ನ ಹೃದಯ ತಮ್ಮ ಹೃದಯ ಕಮಲದಲ್ಲಿರುವ ಆ ಬಿಂಬರೂಪಿ ಭಗವಂತ ಆವಾಗ ಆವಾಗ ಒಂದು ಕ್ಷಣ ಕಾಲ, ಒಂದು ಮಿಂಚಿನಂತೆ, ಮಿಂಚಿನಷ್ಟು ಸಮಯವೂ ಅಲ್ಲ, ಅದರಕ್ಕಿಂತ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ ಅವನು ಪ್ರಕಾಶವಾಗ್ತಾ ಇರ್ತಾನೆ, ಅಂದರೆ ಪ್ರಕಟವಾಗ್ತಾ ಇರ್ತಾನೆ, ಅಭಿವ್ಯಕ್ತಿ ಆಗ್ತಾನೆ. ಅಂತಹ ನೀನು ಪರಿಪೂರ್ಣನಾಗಿದ್ಯಾ. ನೀನು ಸ್ವರ್ಗಾದಿಗಳಲ್ಲಿ ನಮಗೆ ನಮ್ಮ ಹೃದಯ ಕಮಲದಲ್ಲಿ ನೀನು ಆವಾಗ ಆವಾಗ ಪ್ರಕಾಶಮಾನನಾಗ್ತಾ ಇದ್ಯಾ, ದೇದೀಪ್ಯಮಾನನಾಗ್ತಾ ಇದ್ಯಾ. ಆದರೆ ನೀನೇನು ಅಷ್ಟಕ್ಕೆ ಮುಂಚೆ ದೇದೀಪ್ಯಮಾನನಾಗದೆ ಇದ್ಯಾ ಅಂದರೆ ಇಲ್ಲ, ನೀನು ಯಾವಾಗಲೂ ಪರಿಪೂರ್ಣ ತೇಜೋಮೂರ್ತಿಯೇ. ಆದರೆ ನಮಗೆ ನೀನು ಆವಾಗ ಆವಾಗ ಪ್ರಕಾಶವಾಗ್ತಾ ಇರ್ತೀಯ, ಅಭಿವ್ಯಕ್ತಿ ಆಗ್ತಾ ಇರ್ತೀಯ, ನಿನ್ನನ್ನು ನೀನು ನಮಗೆ ಪ್ರಕಟ ಮಾಡಿಕೊಳ್ತಾ ಇರ್ತೀಯ. ಆದ ಕಾರಣ ಅಂತಹ ಪರಿಪೂರ್ಣನಾಗಿರುವ, ಅದೇ ಹೇಳ್ತಾ ಇದ್ದಾರೆ, ಪರಿಪೂರ್ಣನಾಗಿರುವ ನಿನ್ನನ್ನು ನಿನ್ನನ್ನು ನಾವು ಶರಣು ಹೊಂದುತ್ತೇವೆ ಅಂತ ಋಗ್ವೇದದಲ್ಲಿ ಅಗ್ನಿಸೂಕ್ತದಲ್ಲಿ ಹೇಳ್ತಾ ಇದೆ, ಹೇಳಲ್ಪಡ್ತಾ ಇದೆ. ಇನ್ನು ಭಗವಂತನು ಅನಾದಿ ನಿತ್ಯನಾಗಿದ್ದಾನೆ. ಭಗವದ್ಗೀತೆಯಲ್ಲಿ ಭಗವಂತ ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧ. ನಾವು ಇಷ್ಟ ಮುಂಚೆ ಹೇಳ್ಕೊಂಡಂತೆ ಪ್ರವೃದ್ಧ ಅಂದರೆ ಪರಿಪೂರ್ಣನು ಅಂತರ್ಥ. ಕಾಲೋ ಅಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧ, ನಾನು ಭಗವಂತ ಕಾಲನಾಮಕನು ನಾನೇ ಆಗಿದ್ದೇನೆ, ಕಾಲವೂ ನಾನಾಗಿದ್ದೇನೆ. ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ, ತಿಥಿವಾರ ನಕ್ಷತ್ರ ಯೋಗ ಕರಣವು ಎಲ್ಲವೂ ನೀನೆ. ಅನಾದಿ ನಿತ್ಯನಾಗಿದ್ದಾನೆ ಭಗವಂತ. ಅಂದರೆ ಆದಿ ಇಲ್ಲ, ಅನಾದಿ ಅಂದರೆ ಆದಿ ಇಲ್ಲದೇ ಇದ್ದಿದ್ದು ಅನಾದಿ. ಸರಿ, ಆದಿ ಇಲ್ಲ ಅನಾದಿ, ಆದರೆ ಅನಿತ್ಯನಾಗಿದ್ದಾನೇನೋ ಅಂದರೆ ಯಾವಾಗೋ ಒಂದು ನಾಶವಾಗಿಬಿಡ್ತಾನೇನೋ ಅಂತ ಹೇಳಿದ್ರೆ ಇಲ್ಲ, ಆದಿ ಇಲ್ಲದೆ ಅನಾದಿಯಾಗಿ ನಿತ್ಯವಾಗಿ ಇರುವವನು ವರ್ಧಮಾನ ಅಂತ ಹೇಳಿದರೆ ನಾವು ಈ ರೀತಿಯಾಗಿ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಭಗವದ್ಗೀತೆಯಲ್ಲಿ ಕೂಡ ಭಗವಂತ ಅದೇ ಹೇಳ್ತಾ ಇದ್ದಾನೆ. ಕಾಲೋಸ್ಮಿ ಪ್ರವೃದ್ಧ ಇತಿ ಗೀತಾಯಾಂ ಪ್ರವೃದ್ಧ ಶಬ್ದಂ ಅನಾದಿ ನಿತ್ಯಾರ್ಥಕತೆಯ ವ್ಯಾಖ್ಯಾತವತಾಂ ಶ್ರೀಮದಾಚಾರ್ಯಾಣಾಂ ವರ್ಧಮಾನನಾಂನೋ ಅಪ್ಯಂ ಅಪಿ ಅಯಮರ್ಥಃ ಸಮ್ಮತಃ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಏನು ಭಗವದ್ಗೀತೆಯಲ್ಲಿ ಭಗವಂತ ಪ್ರವೃದ್ಧ ಅಂತ ಹೇಳಿದ್ದಾನೆ, ಅದು ನಾನು ಅನಾದಿ ನಿತ್ಯನಾಗಿದ್ದೇನೆ. ಇಲ್ಲಿ ಪ್ರವೃದ್ಧ ಎಂಬುವ ಶಬ್ದ.